ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ ಎಲ್ಲವೂ ಇರಲಿ. ಎಸ್, ಲೋಕಸಭಾ ಚುನಾವಣೆ ಮುಗಿಯುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದ ಆಂತರಿಕ ಬೇಗುದಿ ಹೆಚ್ಚುತ್ತಾ ಇದ್ದಂತೆ ಕಾಣ್ತಾ ಇದೆ. ಅಧಿಕಾರವನ್ನು ಕಬಳಿಸುವ, ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವ ಅಥವಾ ತಾವೇ ಉಳಿಸಿಕೊಳ್ಳುವ ಒಂದು ಪೈಪೋಟಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಪ್ರಾರಂಭ ಆಗಿದೆ. ಹಾಗೆ ನೋಡಿದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೇ ಈ ಪೈಪೋಟಿ ಇತ್ತು. ಆದರೆ ಸಿದ್ದರಾಮಯ್ಯನವರನ್ನು ಪಕ್ಕಕ್ಕೆ ಸರಿಸಿ ಬೇರೆಯವರನ್ನ ಮುಖ್ಯಮಂತ್ರಿ ಮಾಡುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ವರಿಷ್ಠರು ಇರಲಿಲ್ಲ. ಹೀಗಾಗಿ ಒಂದು ರಾಜಿ ಸೂತ್ರವನ್ನು ಮಾಡಲಾಯಿತು. ಆ ರಾಜಿ ಸೂತ್ರ ಯಾವ ರೀತಿ ಇತ್ತು, ಏನಿತ್ತು ಅದು ಬಹಿರಂಗ ಆಗದಿದ್ದರೂ ಕೂಡ 2.5 ವರ್ಷದ ಮಾತು ಕೇಳಿಬರ್ತಾ ಇತ್ತು. ಅದೇನೇ ಇರಲಿ, ಈಗ ಕಾಂಗ್ರೆಸ್ ಪಕ್ಷದ ಒಳಗಡೆ ಮುಖ್ಯಮಂತ್ರಿ ಸ್ಥಾನದ ಪೈಪೋಟಿ ಪ್ರಬಲವಾಗ್ತಾ ಇದೆ. ಈಗಿನ ವಾತಾವರಣ ನೋಡಿದರೆ ಈಗ ಮುಖ್ಯಮಂತ್ರಿ ಆಗಿರುವ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡುವುದಕ್ಕೆ ಸಿದ್ಧರಿಲ್ಲ. ಅವರ ಬೆಂಬಲಿಗರು ಅದಕ್ಕೆ ಬೇರೆ ಬೇರೆ ದಾಳಗಳನ್ನು ಉರುಳಿಸ್ತಾ ಇದ್ದಾರೆ. ಇನ್ನು DK Shivakumar ಅವರು ಏನೇ ಆಗಲಿ ಮುಖ್ಯಮಂತ್ರಿ ಸ್ಥಾನವನ್ನು ಪಡೆಯಬೇಕು ಅನ್ನುವ ಯತ್ನದಲ್ಲಿದ್ದಾರೆ. ಅವರ ಬೆಂಬಲಿಗರು ಕೂಡ ಆ ದಿಸೆಯಲ್ಲಿ ಯತ್ನ ಮಾಡ್ತಿದ್ದಾರೆ. This is the situation. ಅದು ಈಗ ಜಾತಿ ರಾಜಕಾರಣವಾಗಿ ಅಲ್ಲಿಂದ ಮಠಾಧಿಪತಿಗಳ ರಾಜಕಾರಣವಾಗಿ ಬದಲಾಗ್ತಾ ಇದೆ ಕರ್ನಾಟಕದಲ್ಲಿ. ಹಾಗೆ ನೋಡಿದರೆ ಮಠಾಧಿಪತಿಗಳು ಈ ಅಧಿಕಾರ ರಾಜಕಾರಣದ ಕೇಂದ್ರ ಬಿಂದುವಾದದ್ದು ಇದು ಮೊದಲಲ್ವೇ ಅಲ್ಲ. Yadiyoorappa ನವರ ಕಾಲದಿಂದ ಮಠಾಧಿಪತಿಗಳು ಪ್ರಬಲರಾಗ್ತಾ ಪ್ರಬಲರಾಗ್ತಾ ಬಂದರು. ರಾಜಕಾರಣ ಹೋಗಿ ಮಠದ ಅಂಗಳದಲ್ಲಿ ಬಿತ್ತು.
ಬಹುತೇಕ ರಾಜಕಾರಣಿಗಳು ಮತದ ರಾಜಕಾರಣಕ್ಕಾಗಿ ಮಠಾಧಿಪತಿಗಳ ಪಾದ ತೊಳೆಯುವ ಕೆಲಸದಲ್ಲಿ ನಿರತರಾದರು. ಹೀಗಾಗಿ ಮಠಾಧಿಪತಿಗಳು ಬಹಳ ಪ್ರಬಲರಾಗ್ತಾ ಹೋದರು. ಹಾಗೆ ನೋಡಿದರೆ ನೀವು ಕರ್ನಾಟಕದಲ್ಲಿ ಜಾತಿ ರಾಜಕಾರಣ ಇತ್ತು, ಆದರೆ ಮಠದ ರಾಜಕಾರಣ ಇರಲಿಲ್ಲ. ಈಗ ರಾಜಕಾರಣಿಗಳು ಮಠಾಧಿಪತಿಗಳನ್ನು ತಮ್ಮ ರಾಜಕೀಯ ಉದ್ದೇಶಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಬಳಸ್ಕೋತಾ ಇದ್ದಾರೆ. ಲೇಟೆಸ್ಟ್ ಕೆಂಪೇಗೌಡ ದಿನಾಚರಣೆಯ ಸಂದರ್ಭದಲ್ಲಿ ಚಂದ್ರಶೇಖರಾನಂದ ಸ್ವಾಮೀಜಿಯವರು ಹೇಳಿರುವ ಮಾತು. ಇದು ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎದುರೇನೆ ಮುಖ್ಯಮಂತ್ರಿ ಸ್ಥಾನವನ್ನು DK Shivakumar ಅವರಿಗೆ ಬಿಟ್ಟು ಕೊಡಿ ಅನ್ನುವಂಥ ಮಾತಾಡಿದರು. ಒಂದು, ಮುಖ್ಯಮಂತ್ರಿಯ ಸ್ಥಾನ ಯಾರಪ್ಪನ ವೈಯಕ್ತಿಕ ಆಸ್ತಿ ಅಲ್ಲ, ಅದು ಸಿದ್ದರಾಮಯ್ಯನವರು ತೆಗೆದು ಪಕ್ಕಕ್ಕೆ ದಾನ ಕೊಡುವಂಥದ್ದಲ್ಲ ಅಲ್ವಾ. ಒಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಮೆಜಾರಿಟಿ ಇರಬೇಕು ಇಂಥದ್ದೆಲ್ಲ ಇದೆ. ಆದರೆ ಅದು ಸಿದ್ದರಾಮಯ್ಯ, DK Shivakumar ಮತ್ತು ಕಾಂಗ್ರೆಸ್ ವರಿಷ್ಠರು ಜೊತೆಯಾಗಿ ಕುಳಿತು ಬಗೆಹರಿಸಿಕೊಳ್ಳಬೇಕಾದ್ದು. ಈ ಸ್ವಾಮಿಗಳದ್ದು ಏನು ಕೆಲಸ ಇವರದ್ದು? ಈ ಸ್ವಾಮೀಜಿ ಮೊದಲನೇದಾಗಿ ಅವರು ಹುಟ್ಟಿದ್ದೇ ಕುತೂಹಲಕರವಾದ್ದು. ಈ ಚಂದ್ರಶೇಖರನಾಥ ಸ್ವಾಮೀಜಿಯವರನ್ನ ಹುಟ್ಟಿ ಹಾಕಿಸಿದವರು ಸನ್ಮಾನ್ಯ Devegowda ರು. ಅವರಿಗೆ ಯಾವಾಗ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹತ್ರ ಭಿನ್ನಾಭಿಪ್ರಾಯ ಬಂತೋ ಆಗ ಈ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠವನ್ನು ಹುಟ್ಟಾಕಿದ್ರು. ನಿಮಗೆ ನೀವು ಬೆಂಗಳೂರಿಂದ ಮೈಸೂರಿಗೆ ಬಂದರೆ ನೀವು ಕೆಂಗೇರಿ ದಾಟಿದ ಮೇಲೆ ಎಡಗಡೆ ಕಾಣುತ್ತೆ ಇವರು ಮಠ. ಈ ಮಠ ಹುಟ್ಟಿದವರು, ಈ ಮಠದ ಸೃಷ್ಟಿಕರ್ತರು Devegowda ರು. ಸೊ ಅದಾದ ಮೇಲೆ Devegowda ರ ಸಂಬಂಧ ಒಂದು ಯಾವಾಗ ಮೂಲ ಮಠದ ಜೊತೆಗೆ ಸಮಸ್ಯೆ ಬಗೆಹರಿತು, ಆಗ ಇವರನ್ನು ಪಕ್ಕಕ್ಕೆ ತಳ್ಳಲಾಯಿತು. ಸೊ ಹೀಗೆ ಹುಟ್ಟಿದಂಥ ಈ ಸ್ವಾಮೀಜಿ ರಾಜಕೀಯ, ಅವರ ಹುಟ್ಟಿನಲ್ಲೇ ರಾಜಕಾರಣ ಇದೆ ಅಂತ. ಅವರ ಹುಟ್ಟೇ ರಾಜಕಾರಣದಿಂದ ಹುಟ್ಟಿದ್ದು, ಅವರ ಹುಟ್ಟೇ ರಾಜಕೀಯ ಕಾರಣಕ್ಕಾಗಿ ಹುಟ್ಟಿದ್ದು.
Devegowda ರ ಕುಟುಂಬದ ಹಿತಾಸಕ್ತಿಯನ್ನು ಕಾಪಾಡುವುದಕ್ಕಾಗಿ ಹುಟ್ಟಿದ್ದ ಮಠ ಇದು. ಇವರೀಗ DK Shivakumar ಸಲುವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇದು ಕುತೂಹಲಕರವಾದ್ದು ಯಾಕೆಂದರೆ, ಒಂದು, Devegowda ರ ಜೊತೆ ಮತ್ತು ಈ ಚಂದ್ರಶೇಖರ ಸ್ವಾಮೀಜಿ ಜೊತೆಗಿನ ಸಂಬಂಧ ಕೆಟ್ಟಿರುವುದು ಅವರು DK ಪರವಾಗಿ ಬ್ಯಾಟ್ ಮಾಡೋದಕ್ಕೆ ಕಾರಣನೇ, ಅಥವಾ Devegowda ರು ಕುಮಾರಸ್ವಾಮಿಯವರ ಪ್ರತಿನಿಧಿಯಾಗಿ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸುವುದಕ್ಕೆ ಅಥವಾ ಅಸ್ಥಿರಗೊಳಿಸುವುದಕ್ಕೆ ಅಥವಾ ಸಿದ್ದರಾಮಯ್ಯ ಮತ್ತು DK ನಡುವೆ ಒಂದು ಇನ್ನಷ್ಟು ಭಿನ್ನಾಭಿಪ್ರಾಯ ಬೆಳೆಸುವುದಕ್ಕೆ ಅವರು ಈ ಒಂದು ಕೃತ್ಯವನ್ನು ಎಸಗುತ್ತಿದ್ದಾರೆ ಅಂತ ಹೇಳೋದು ಕಷ್ಟ. ಯಾಕೆಂದರೆ ಅದು ಅವ್ರ ಕೆಲಸ ಆಗಿರಲಿಲ್ಲ. ಕೆಂಪೇಗೌಡ ದಿನಾಚರಣೆಗೆ ಕರೆದಾಗ ಹೋಗ್ಬಿಟ್ಟು ಕೆಂಪೇಗೌಡರ ಬಗ್ಗೆ ಮಾತನಾಡಿ ಹೋಗಬೇಕಾದಂಥವರು ಇದ್ದಕ್ಕಿದ್ದ ಹಾಗೆ ರಾಜ್ಯ ರಾಜಕಾರಣವನ್ನು ಬದಲಿಸುವ, ಮುಖ್ಯಮಂತ್ರಿಗಳನ್ನು ಬದಲಿಸುವ ಮಾತನಾಡಿದ್ದೇನಿದೆ, ಅದರ ಉದ್ದೇಶ ಏನು? ಇವರು ಒಂದು ರೀತಿಯಾಗಿ JDS ಅಥವಾ Devegowda ರ ಕುಟುಂಬದ ಒಬ್ಬ ಪ್ರತಿನಿಧಿಯಾಗಿ, ಒಬ್ಬ ಏಜೆಂಟಾಗಿ ಇನ್ನೊಂದಾಗಿ ಮಾಡ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸುವುದೇ ಇವರ ಉದ್ದೇಶವೇ, ಅಥವಾ ಬೆಂಕಿ ಹಚ್ಚಿ ಬಿಟ್ಟುಬಿಡೋಣ ಅಂತ ಅವರಿಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಈಗ ಉಳಿದೆಲ್ಲ ಅದರ ಪರಿಣಾಮ ಪ್ರಭಾವ ಬೀರ್ತಾ ಇದೆ. ಈ ಬಗ್ಗೆ ಬೇರೆಯವರೆಲ್ಲ ಪ್ರತಿಕ್ರಿಯೆ ನೀಡ್ತಿದ್ದಾರೆ. ಸಿದ್ದರಾಮಯ್ಯನವರ ಬೆಂಬಲಿಗರು ಎದ್ದು ನಿಂತಿದ್ದಾರೆ. ಹಾಗೆ ನೋಡಿದರೆ ಈ ಸಮಸ್ಯೆ ಪ್ರಾರಂಭವಾದ್ದು ಉಪಮುಖ್ಯಮಂತ್ರಿಗಳ ವಿಚಾರದಿಂದ. ಸೊ ಉಪಮುಖ್ಯಮಂತ್ರಿಗಳನ್ನು 3 ಜನ ನೇಮಿಸಿ, 4 ಜನ ನೇಮಿಸಿ ಅಂತ ಯಾರು ಸಿದ್ದರಾಮಯ್ಯನವರು ಬೆಂಬಲಿಗರ ಸಚಿವರು ಹೇಳಿದ್ದೇನೆ, ಅದು ಮುಖ್ಯಮಂತ್ರಿ ಸ್ಥಾನವನ್ನು ಸಿದ್ದರಾಮಯ್ಯನು ಬಿಟ್ಟು ಕೊಡುವುದಿಲ್ಲ ಅನ್ನುವ ಸೂಚನೆ ಕೊಡೋದಕ್ಕೆ ಆಗಿತ್ತು. ಮತ್ತು DK Shivakumar ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಬರದಂತೆ ತಡೆಯುವ ಉದ್ದೇಶದಿಂದಲೇ ಮಾಡಿದ್ದು ಈ ಉಪಮುಖ್ಯಮಂತ್ರಿ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದು. ಅದಕ್ಕೆ ಪ್ರತಿಯಾಗಿ ಈಗ ಮುಖ್ಯಮಂತ್ರಿ ವಿಚಾರವನ್ನು ಮುನ್ನೆಲೆಗೆ ತರಲಾಗಿದೆ. ಸೊ ಯಾವಾಗ ಒಕ್ಕಲಿಗ ಸ್ವಾಮಿಗಳು ಈ ಮಾತನ್ನು ಹೇಳಿದ್ರು, ಇದ್ದಕ್ಕಿದ್ದ ಹಾಗೆ ಲಿಂಗಾಯತ ಸ್ವಾಮಿಗಳು ಎದ್ದು ನಿಂತರು. ಅದು ಯಾವುದೋ ಒಬ್ಬ ಲಿಂಗಾಯತ ಮಠದ ಸ್ವಾಮೀಜಿಗಳು ನೀವು ಹೇಳಿದ್ದಾರೆ, ಪಂಚಪೀಠಕ್ಕೆ ಸೇರಿದವರು. ಸೊ ಮುಖ್ಯಮಂತ್ರಿಗಳ ವಿಚಾರವನ್ನಾಗಲಿ DCM ವಿಚಾರ ಬಂದರೆ ಆಗ ವೀರಶೈವ ಲಿಂಗಾಯತರನ್ನು ಗಣನೆಗೆ ತೆಗೆದುಕೋಬೇಕು, ಅವರಿಗೆ ಹೆಚ್ಚಿನ ಅವಕಾಶ ಕೊಡಬೇಕು ಅಂತ. ಈ ಕಾಂಗ್ರೆಸ್ ರಾಜಕಾರಣ ಈಗ ಲಿಂಗಾಯತ ಮತ್ತು ಒಕ್ಕಲಿಗರ ಮುಖ್ಯಮಂತ್ರಿ ಸ್ಥಾನದ ಪೈಪೋಟಿ ಏನಿದೆ ಅದರ ಅಂಗಳವಾಗಿ ಪರಿವರ್ತನೆ ಆಗ್ತಾ ಇದೆ. ಮತ್ತು ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ರಾಜಕಾರಣದ ಕೇಂದ್ರ ಆಗಿತ್ತಲ್ಲ, ಅದು ಮತ್ತೆ ನೇಪಥ್ಯಕ್ಕೆ ಸರಿತಾ ಇದೆ.
ಅಂದರೆ ಸಿದ್ದರಾಮಯ್ಯನವರ ಹಿಂದುಳಿದ ವರ್ಗದ ರಾಜಕಾರಣ ಏನಿತ್ತು, ಆ ರಾಜಕಾರಣ ಈಗ ಹಿಂದಕ್ಕೆ ಸರಿಸುವ ಒಂದು ವಾತಾವರಣವನ್ನು ಸೃಷ್ಟಿಸಲಾಗ್ತಿದೆ ಅಂತ. ಇದರಲ್ಲಿ ಬಹಳ ಮುಖ್ಯವಾಗಿ ಈಗ ಲಿಂಗಾಯತರು ಮತ್ತು ಒಕ್ಕಲಿಗರು ಈ ಪಾತ್ರವನ್ನು ನಿರ್ವಹಿಸ್ತಿದ್ದಾರೆ. ಸೊ ಇಡೀ ದೇಶದ ರಾಜಕಾರಣದಲ್ಲೇ ಈ ಹಿಂದುಳಿದ ವರ್ಗಗಳ ರಾಜಕಾರಣವನ್ನು ಹತ್ತಿಕ್ಕುವುದಕ್ಕಾಗಿ ಹಿಂದುತ್ವದ ರಾಜಕಾರಣ ಬಂದದ್ದು. ಮತ್ತೊತ್ತು ಈ ಹಿಂದುತ್ವ ರಾಜಕಾರಣದ ಅಸ್ತ್ರವನ್ನಾಗಿ ಬಳಸಿಕೊಂಡಿದ್ದೇನೆ ಹಿಂದುಳಿದ ವರ್ಗದ ಹುಡುಗರನ್ನ, ಯುವಕರನ್ನ, ದಲಿತ ಹುಡುಗರನ್ನ, ಯುವಕರನ್ನ, ಅವರನ್ನು ಬಳಸಿಕೊಂಡು ಹಿಂದುತ್ವದ ರಾಜಕಾರಣದ ಅಸ್ತ್ರವನ್ನು ಹಿಡಿದು ಈ ಹಿಂದುಳಿದ ವರ್ಗಗಳ ರಾಜಕಾರಣವನ್ನು ಮೋದಿ, BJP ಅವರು ನಾಶಪಡಿಸಿದರು. ಈಗ ಇದೆಲ್ಲವುದರ ನಡುವೆ ಕಾಂಗ್ರೆಸ್ ಪಕ್ಷ ಹಿಂದುಳಿದ ವರ್ಗಗಳ ಪರವಾಗಿರುವ ಪಕ್ಷ ಅಂತ ನಾವೇನು ನಂಬ್ತಾ ಇದ್ದೀವಿ, ಅದನ್ನು ಮತ್ತೆ ಲಿಂಗಾಯತ ಮತ್ತು ಒಕ್ಕಲಿಗ ರಾಜಕಾರಣವಾಗಿ ಪರಿವರ್ತಿಸುವ ಒಂದು ಪ್ರಕ್ರಿಯೆಯಲ್ಲಿ ಪ್ರಾರಂಭ ಆಗಿದೆ. ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತಾ ಗೊತ್ತಿಲ್ಲ. ಹಾಗೆ ನೋಡಿದ್ರೆ ಕರ್ನಾಟಕದ ರಾಜಕಾರಣ ಸ್ವಾತಂತ್ರ್ಯ ನಂತರ ಅದು ಲಿಂಗಾಯತರು ಮತ್ತು ಒಕ್ಕಲಿಗರ ನಡುವಿನ ಪೈಪೋಟಿಯ ರಾಜಕಾರಣವೇ ಆಗಿದೆ. ಅದರ ಇತಿಹಾಸ ಇರುವುದೇ ಅಷ್ಟೆ. ಲಿಂಗಾಯತರು ಮತ್ತು ಒಕ್ಕಲಿಗರ ಅಧಿಕಾರದ ಪೈಪೋಟಿಯ ರಾಜಕಾರಣವೇ ಕರ್ನಾಟಕದ ರಾಜಕಾರಣ ಆಗಿದೆ. ಹಾಗೆ ನೋಡಿದರೆ ಈಗ ತಕ್ಷಣ ಮುಖ್ಯಮಂತ್ರಿಯ ಸ್ಥಾನ, ಅಧಿಕಾರ ಸಿಗಬೇಕಾದದ್ದು ದಲಿತರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ, ಇನ್ನು ಯಾರಿಗೂ ಅಲ್ಲ. ಬ್ರಾಹ್ಮಣರು ಮುಖ್ಯಮಂತ್ರಿ ಆಗಿದ್ದಾರೆ ಬೇಕಾದ ಸಲ, ಒಕ್ಕಲಿಗರಾಗಿದ್ದಾರೆ, ಲಿಂಗಾಯತರಾಗಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಎಸ್ ಕುರುಬರಾಗಿದ್ದಾರೆ. ಈಗ ತಕ್ಷಣ ಯಾರಿಗೆ ಸಾಮಾಜಿಕ ಬದ್ಧತೆ ಮತ್ತು ನಂಬಿಕೆ ಇದೆಯೋ ಅವರು ಅಧಿಕಾರವನ್ನು ಮೊದಲನೇದಾಗಿ ಸಮಾಜದ ಕೆಳ ಸ್ಥಳದಲ್ಲಿರುವ ದಲಿತರು ಮತ್ತು ಅಲ್ಪಸಂಖ್ಯಾತರಿಗೆ ಕೊಡಬೇಕು. ದಲಿತರು ಮತ್ತು ಮುಸ್ಲಿಮರು ಈಗ ಅಧಿಕಾರ ಪಡೆಯುವ ನಿಜವಾದ ವಾರಸುದಾರರು, ಹಕ್ಕುದಾರರು. ತಕ್ಷಣ ಅಧಿಕಾರ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕಾದ್ದು ಒಬ್ಬ ದಲಿತನಿಗೆ ಅಥವಾ ಒಬ್ಬ ಮುಸ್ಲಿಮನಿಗೆ. ಅದು ಸಾಮಾಜಿಕ ನ್ಯಾಯ. ಆದರೆ ಈ ಪೈಪೋಟಿಯಲ್ಲಿ ಈ ಮಠಾಧಿಪತಿಗಳ ನಿಯಂತ್ರಣದಲ್ಲಿರುವ ಈ ಸಮಾಜ ಇದು ಈ ರೀತಿಯ ಸಾಮಾಜಿಕ ನ್ಯಾಯಕ್ಕೆ ಅವಕಾಶ ಕೊಡಲ್ಲ. ಸೊ ಈ ಲಿಂಗಾಯತ ರಾಜಕಾರಣ ಮತ್ತು ಒಕ್ಕಲಿಗ ರಾಜಕಾರಣ ಏನಿದೆ ಅದು ಕರ್ನಾಟಕ ರಾಜಕಾರಣವನ್ನು ಸಂಪೂರ್ಣವಾಗಿ ನಿಯಂತ್ರಿಸ್ತಾ ಇದೆ. ಇದರ ಮೂಲ ಬಿಂದು, ಕೇಂದ್ರ ವ್ಯಕ್ತಿತ್ವ ಈ ಮಠಾಧಿಪತಿಗಳೇ ಆಗಿವೆ. ಅಂದರೆ ಈ ಸಾಮಾಜಿಕ ನ್ಯಾಯಕ್ಕೆ ನ್ಯಾಯ ಏನಿದೆ, ಸಾಮಾಜಿಕ ನ್ಯಾಯ, ಅದಕ್ಕೆ ಸಂಪೂರ್ಣವಾದ ವಿರೋಧ ಏನಾದ್ರು ಇದ್ದರೆ ಅದು ಮಠಾಧಿಪತಿಗಳಿಂದ. ಈ ಮಠಾಧಿಪತಿಗಳು ಯೂಸುವಲಿ ಅವರು ಎರಡು ಅಲುಗಿನ ಕತ್ತಿಯ ಕೆಲಸ ಮಾಡ್ತಾರೆ. ಧರ್ಮ ಕೂಡ ಮಾಡೋದು ಹಾಗೇನೆ. ಈ ಎರಡು ಅಲುಗಿನ ಕತ್ತಿ ಒಂದು ಕಡೆ ಅವರ ಜಾತಿಯನ್ನು ಒಗ್ಗೂಡಿಸ್ತಾ ಬೇರೆ ಜಾತಿಯನ್ನು ಬೇರ್ಪಡಿಸ್ತಾ ಹೋಗುತ್ತೆ. ಅಧಿಕಾರವನ್ನು ಆ ಎರಡು ಕತ್ತಿನ ಅಲುಗಿನ ಕತ್ತಿಯನ್ನು ಹಿಡಿದುಕೊಂಡು ಅಧಿಕಾರವನ್ನು ತಾವೇ ಕಬಳಿಸುವ, ತಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಕೆಲಸವನ್ನು ಮಾಡ್ತಾರೆ. ಆ ಕೆಲಸ ಒಕ್ಕಲಿಗ ಮತ್ತು ಲಿಂಗಾಯತ ರಾಜಕಾರಣದ ಬಹಳ ಮುಖ್ಯವಾದ ಅಂಶ ಆಗಿದೆ ಅನ್ನೋದು. ಈಗ ಮತ್ತೆ ಆ ಸ್ಥಿತಿ ಬಂದಿದೆ. ಸೊ ಸಿದ್ದರಾಮಯ್ಯನವರ ಸ್ಥಿತಿ ಏನಿದೆ, ಅವರೀಗ ಬಹಳ ಮುಖ್ಯವಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ರಾಜಕಾರಣವನ್ನು ಎದುರಿಸಬೇಕಾಗಿದೆ. ಈ ಲಿಂಗಾಯತ ಮತ್ತು ಒಕ್ಕಲಿಗ ರಾಜಕಾರಣದ ಎದುರಿಗೆ ಹಿಂದುಳಿದ ವರ್ಗಗಳ ರಾಜಕಾರಣವನ್ನು ಅವರು ಕಟ್ಟುವುದಿದ್ದರೆ ಅದರ ನಾಯಕತ್ವವನ್ನು ಅವರು ದಲಿತರು ಮತ್ತು ಮುಸ್ಲಿಂ ಅಲ್ಪಸಂಖ್ಯಾತರಿಗೆ ಕೊಡಬೇಕು. ಮುಸ್ಲಿಂ ಅಲ್ಪಸಂಖ್ಯಾತರು ಮತ್ತು ದಲಿತರ ನಾಯಕತ್ವದಲ್ಲಿ ಕರ್ನಾಟಕದ ಹಿಂದುಳಿದ ವರ್ಗದ ರಾಜಕಾರಣವನ್ನು ಮತ್ತೆ ಕಟ್ಟುವ ಕೆಲಸ ಈಗ ಆಗಬೇಕಾಗಿದೆ. ಸಿದ್ದರಾಮಯ್ಯನವರು ಆ ಕೆಲಸವನ್ನು ಮಾಡ್ತಾರೆಯೇ ನನಗೆ ಅನುಮಾನ ಇದೆ. ಮೊದಲನೇದಾಗಿ ಅವರಿಗೆ ವಯಸ್ಸಾಗ್ತಾ ಇದೆ, ಇನ್ನು ವಯಸ್ಸು ತಿರುಗಿ ಬರಲ್ಲ. ಎರಡನೇದಾಗಿ ಅವರ ಈ ಒಂದು ಅಲ್ಪಸಂಖ್ಯಾತರು ಮತ್ತು ದಲಿತರನ್ನ ಅವರಿಗೆ ನಾಯಕತ್ವವನ್ನು ಬಿಟ್ಟು ಕೊಡ್ತಾರೆ, ನನಗೆ ಅನುಮಾನ ಇದೆ. ಅವರ ಹಿಂದುಳಿದ ವರ್ಗಗಳ ರಾಜಕಾರಣದ ರೀತಿ ಬೇರೆ. ಅವರ ಹಿಂದುಳಿದ ವರ್ಗಗಳಲ್ಲಿ ಎಲ್ಲ ಹಿಂದುಳಿದ ವರ್ಗಗಳನ್ನು ಅವರು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಅವರ ರಾಜಕಾರಣದಲ್ಲಿ ಅವರು ಕೇವಲ ಕುರುಬ ನಾಯಕರಾಗಿ ಕಾಣಿಸಿಕೊಂಡಿದ್ದಾರೆ ಹೊರತು ಎಂಟೈರ್ ಹಿಂದುಳಿದ ವರ್ಗಗಳ ಒಬ್ಬ ನಾಯಕರಾಗಿ ಪ್ರತಿಬಿಂಬಿತ ಆಗಿಲ್ಲ ಅವರು. ಆ ದಿಸೆಯಲ್ಲಿ ಅವರು ಕೆಲಸ ಮಾಡಬೇಕು. ಅದಕ್ಕಿಂತ ಬಹಳ ಮುಖ್ಯವಾಗಿ ದಲಿತರು ಮತ್ತು ಮುಸ್ಲಿಂ ರಾಜಕಾರಣ ಇದೆಯಲ್ಲ, ಅದನ್ನು ಬೆಳೆಸುವ, ಅದಕ್ಕೆ ನಾಯಕತ್ವವನ್ನು ವಹಿಸಿಕೊಡುವ ಕೆಲಸವನ್ನು ಸಿದ್ದರಾಮಯ್ಯ ಇವತ್ತು ಮಾಡಬೇಕಾಗಿದೆ. ಅದಿಲ್ಲದಿದ್ದರೆ ಈ ಒಂದು ಮಠಾಧಿಪತಿಗಳ ರಾಜಕಾರಣ ಈ ಕನ್ನಡ ನಾಡಿನ ಸಾಮಾಜಿಕ ನ್ಯಾಯವನ್ನು ನಾಶಪಡಿಸ್ತಾ ಹೋಗುತ್ತೆ. ಅಧಿಕಾರ ಮೇಲ್ಜಾತಿಗಳ ಕೈಯಲ್ಲಿ ಮಾತ್ರ ಉಳಿಯುತ್ತೆ. ಲಿಂಗಾಯತರು, ಒಕ್ಕಲಿಗರು, ತಪ್ಪಿದರು ಬ್ರಾಹ್ಮಣರು. ಸೊ ಈ ತಕ್ಷಣ ಬೇಕಾದ್ದು ನಾನು ಈ ಮೊದಲು ಹೇಳಿದ ಹಾಗೆ ಅಧಿಕಾರದ ಹಂಚಿಕೆ ಏನಿದೆ, ಈ ತಕ್ಷಣ ಆಗಬೇಕಾದ್ದು ಮುಸ್ಲಿಂ ಮತ್ತು ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.